ಕರ್ನಾಟಕದ ಪಶ್ಚಿಮ ಘಟ್ಟಗಳ ಕಾಕನಕೋಟೆಯಲ್ಲಿ 1960ರಲ್ಲಿ ಜನಿಸಿದ ನಮ್ಮ Arjuna. ಇದನ್ನು 1968ರಲ್ಲಿ ಅರಣ್ಯಾಧಿಕಾರಿಗಳು ಕೇಡಾ ಕಾರ್ಯಾಚರಣೆಯಲ್ಲಿ ಹಿಡಿಯಲಾಯಿತು. ಯುವರಾಜ್ ಅಂತ ಇವರ ಹೆಸರು. ಸರ್, ಎಷ್ಟು ಅವರ್ ಡ್ಯೂಟಿ ಮಾಡ್ತಾರೆ ಇಲ್ಲಿ?
9 ಗಂಟೆಯಿಂದ 5 ಗಂಟೆ ತನಕ ಇರುತ್ತೆ.
ಈವ್ನಿಂಗ ಇನ್ನು?
ಬೆಳಿಗ್ಗೆ 9 ಗಂಟೆಯಿಂದ ಈವ್ನಿಂಗ್ 5 ಗಂಟೆ ತನಕ.
5 ಗಂಟೆವರೆಗೂ ಇರ್ತೀರಾ?
ಹೌದು.
ಇಲ್ಲೇ ಇರ್ತೀರಾ ಎನಿ ಟೈಮು?
ಹೌದು.
ಮತ್ತು night? Hello guys, welcome back to my new vlog. ನನ್ನ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಟೈಟಲ್ ಮತ್ತು ತಮ್ನೇಲ್ ನೋಡಿ ಆಲ್ರೆಡಿ ನಿಮಗೆ ಗೊತ್ತಾಗಿರುತ್ತೆ. ನಮ್ಮ ನಿಮ್ಮೆಲ್ಲರ ಪ್ರೀತಿಯ Arjuna ಮೃತಪಟ್ಟಿರುವಂತಹ ಜಾಗಕ್ಕೆ ಹೋಗೋಣ ಬನ್ನಿ. ನೀವೇನಾದರೂ ಬರ್ಬೇಕಂತ ಬಯಸಿದ್ರೆ ಶನಿವಾರ ಸಂತೆಗೆ ಬನ್ನಿ, ಅಲ್ಲಿಂದ ಯಸ್ಲೂರಿಗೆ ಬನ್ನಿ. ಆಲ್ಮೋಸ್ಟ್ ಓನ್ ವೆಹಿಕಲ್ಸ್ ತಂದ್ರೇ ಚೆನ್ನಾಗಿರುತ್ತೆ. ಯಾಕಪ್ಪ ಅಂದರೆ ಈ ಕಡೆ ಎಲ್ಲ ಫಾರೆಸ್ಟ್ ಆಗುತ್ತಲ್ಲ, ಅದಕ್ಕೆ ಆಟೋ ಸಂಪರ್ಕ ಕಡಿಮೆ. ಅದಕ್ಕಾಗಿ ಓನ್ ವೆಹಿಕಲ್ಸೇ ತಂದರೆ ಬೆಟರ್ ಆಗುತ್ತೆ. ಈ ಕಡೆ ಬನ್ನಿ ಹೋಗೋಣ. ನೋಡಿ, ಇಲ್ಲಿ ಹಾಕಿದ್ದಾರೆ ಬೋರ್ಡು, Arjuna ಆನೆಯ ಸಮಾಧಿಗೆ ದಾರಿ. ಇಲ್ಲಿಂದ 1.5 ಕಿಲೋಮೀಟರ್ ಆಗುತ್ತೆ. ಬನ್ನಿ ಹೋಗೋಣ. ಸೊ ನಾನು ಓನ್ ವೆಹಿಕಲ್ಸ್ ತೊಗೊಂಡು ಬಂದಿದ್ದೆ. ನೋಡಿ, ನೀವೇನಾದರೂ ಬೈಕ್ ತಂದರೆ ಇಲ್ಲಿ ಪಾರ್ಕ್ ಮಾಡಿ. ಮತ್ತು ಈ ಕಡೆ ಹೋದರೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ Arjuna ಮೃತಪಟ್ಟಿರುವಂತಹ ಜಾಗಕ್ಕೆ ದಾರಿ ಇತ್ತಲ್ಲ, ಅದು ಈ ಕಡೆನೇ ಇದೆ ನೋಡಿ. ಬನ್ನಿ ಹೋಗೋಣ. ಸೊ ನೀವೇನಾದರೂ ಬರಬೇಕಂದ್ರೆ ಆಲ್ಮೋಸ್ಟ್ ಬೇಗ ಬನ್ನಿ ಬೆಳಗ್ಗೆ. ಮತ್ತು ಸಂಜೆ ಹೊತ್ತು 6 ಗಂಟೆ ಮೇಲೆ ಬರೋಕ್ಕೆ ಹೋಗಲೇಬೇಡಿ. ಯಾಕಪ್ಪ ಅಂದರೆ ಸುತ್ತಮುತ್ತ ಎಲ್ಲ ಅರಣ್ಯನೇ ಇರೋದು. ಅದಕ್ಕಾಗಿ ನಿಮಗೇನಾದರೂ ಪ್ರಾಬ್ಲಮ್ ಆಗ್ಬೋದು. ಅದಕ್ಕೆ ಆಲ್ಮೋಸ್ಟ್ ಬೇಗ ಬಂದು ಬೇಗ ಹೋಗಿ. ಮತ್ತು ಬಂದರೆ ಮಾತ್ರ ಓನ್ ವೆಹಿಕಲ್ಸ್ ಅಡ್ಡಾಗುತ್ತಾರೆ. ಯಾಕಪ್ಪ ಅಂದರೆ ನೋಡಿ ಫಾರೆಸ್ಟ್ ಹೇಗಿದೆ, ಏನಾದರೂ ನಿಮಗೆ ತೊಂದರೆ ಆದರೆ ಬೇಗ ಹೋಗ್ಬೋದು. ಅದಕ್ಕೆ ನೋಡಿ, ನಮ್ಮ ಮುಂದೆ ಇರೋದು Arjuna ನ ಸಮಾಧಿ, ಅಲ್ಲೇ ಹೋಗ್ತಿರೋದು. ಸ್ವಲ್ಪ ದೂರ ಇದೆ, ಹೋಗೋಣ ಬನ್ನಿ. ನೋಡಿ ಫಾರೆಸ್ಟ್ ಹೆಂಗಿದೆ ಇಲ್ಲಿ, ಎಲ್ಲಿ ನೋಡಿದ್ರು ಫಾರೆಸ್ಟ್ ಒಳಗೆ ಬಂದಿರೋದು ನಾವು. ನೋಡಿ ಬಂದೇ ಬಿಟ್ವಿ. Arjuna ನ ಸಮಾಧಿ ಈ ಸೈಡ್ ಇರೋದು ನೋಡಿ, ಕಾಣಿಸ್ತಿದೆ ಅಲ್ಲ ಎಲ್ಲರಿಗೂ. ಹಂಗೆ ಸೆಕ್ಯೂರಿಟಿ ಇರುತ್ತೆ ಈ ಕಡೆ ಎಲ್ಲ, ಫಾರೆಸ್ಟ್ ಆಫೀಸರ್ ಅವ್ರು ಈ ಸೈಡ್ ಇರ್ತಾರೆ. ಯಾಕಪ್ಪ ಅಂದರೆ ನಿಮಗೇನು ಪ್ರಾಬ್ಲಮ್ ಆಗಬಾರ್ದಂತ ಅವ್ರು ಎನಿ ಟೈಮ್ ಇಲ್ಲೇ ಇರೋದು. ಸೊ ಒಳಗೆ ಹೋಗೋಣ ಬನ್ನಿ.
ಸೊ Arjuna ನ ಸಮಾಧಿ ಇದೆ ನೋಡಿ, ಮತ್ತು ಸುತ್ತಲೂ ತಂತಿ ಬಳಿ ಹಾಕಿದ್ದಾರೆ ನೋಡಿ, ಕಾಣಿಸ್ತಿದೆ ಅಲ್ಲ ಎಲ್ಲರಿಗೂ ನೋಡಿ. ಮತ್ತು ಎಲ್ಲರಿಗೂ ಒಂದು ಡೌಟ್ ಇರುತ್ತೆ, ನಮ್ಮ ಪ್ರೀತಿಯ Arjuna ಇಲ್ಲಿ ಯಾಕೆ ಬಂದಿದ್ದ ಮತ್ತು ಏನಾಯಿತು ಅವನಿಗೆ ಅಂತ. ಯಾಕಪ್ಪ ಅಂದರೆ ಇಲ್ಲಿ ಸಕಲೇಶ್ಪುರ ತಾಲೂಕು ಯಸ್ಲೂರು ಊರಿದೆ ಅಲ್ಲ, ಅಲ್ಲಿ ಪುಂಡಾನೆಗಳ ಹಾವಳಿ ತುಂಬಾ ಜಾಸ್ತಿ ಆಗಿತ್ತು. ಅದಕ್ಕಾಗಿ ಅದನ್ನು ಸೆರೆ ಹಿಡಿಯಲು ಅರಣ್ಯ ಅಧಿಕಾರಿಗಳು ಅದನ್ನು ಕರ್ಕೊಂಡು ಬಂದಿದ್ದರು ಇಲ್ಲಿ. ಅವಾಗ ತುಂಬಾ ಕಠಿಣವಾದ ದುರ್ಘಟನೆ ನಡೆದೋಗಿದೆ. ಯಾಕಪ್ಪ ಅಂದರೆ ಸಮತಟ್ಟಾದ ಜಾಗ ಇಲ್ಲ ಇಲ್ಲಿ, ಒಂದು ಕಡೆ ಉಬ್ಬಾದರೆ ಒಂದು ಕಡೆ ತಗ್ಗಿರುತ್ತೆ. ಆವಾಗ ಉಬ್ಬಿತ್ತಲ್ಲ, ಪುಂಡಾನೆ ಮೇಲಿತ್ತು ಮತ್ತು ನಮ್ಮ ಪ್ರೀತಿ Arjuna ಕೆಳಗೆ ಇದ್ದ. ಪುಂಡಾನೆ ಇತ್ತಲ್ಲ, ಅದಕ್ಕೆ 38 ವಯಸ್ಸಾಗಿತ್ತು ಮತ್ತು ನಮ್ಮ ಪ್ರೀತಿ Arjuna ನಿಗೆ 60 ವಯಸ್ಸಾಗಿತ್ತು. ಅವಾಗ ಯುವಕರಿಗೂ ಮತ್ತು ಮುದುಕರಿಗೆ ತುಂಬಾ ಡಿಫ್ರೆಂಟ್ ಆಗಿರುತ್ತೆ. ಅವಾಗ ಮುದುಕರು ಕೆಳಗೆ ಇದ್ದರೆ, ಯುವಕರ ಮೇಲಾದರೆ ಅದು ಹೊಡೆಯೋ ಏಟು ಅವನಿಗೆ ತುಂಬಾ, ಎಷ್ಟೇ ಬಲಶಾಲಿ ಆಗಿದ್ದರು ಕೆಳಗಿದ್ರೆ ಅದಕ್ಕೆ ಒಂದು ಸರಿಯಾದ ಜಾಗ ಸಿಗಲ್ಲ. ಯಾಕಪ್ಪ ಅಂದರೆ ಬ್ಯಾಲೆನ್ಸ್ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಅದೇ ಇಳ್ಜಾರು ಒಳಗಾದರೆ ಸರಿಯಾಗಿ ಅದಕ್ಕೆ ಮೇಲೆ ಹೊಡೆಯೋಕ್ಕೆ ಆಗಲ್ಲ. ಅದಕ್ಕಾಗಿ ನಮ್ಮ ಪ್ರೀತಿಯ Arjuna ನಿಗೆ ದುರ್ಘಟನೆ ನಡೆದು ಹೋಗಿದೆ. ಮತ್ತು Arjuna ನಿಗೆ ರಿಟೈರ್ಮೆಂಟ್ ಕೂಡ ಆಗಿತ್ತು. ಯಾಕಂದರೆ ಅದನ್ನು ಎಲ್ಲಿನೂ ಯೂಸ್ ಮಾಡಬಾರ್ದು ಪುಂಡಾನೆ ಹಿಡಿಯಲು ಅಂತ ಅಂದರು ಅದನ್ನು ಕರ್ಕೊಂಡು ಬಂದಿದ್ದರು. ಯಾಕಪ್ಪ ಅಂದರೆ ಇದು ತುಂಬಾ ಬಲಶಾಲಿಯಾಗಿತ್ತು ಪುಂಡಾನೆ. ಅದಕ್ಕೆ ಸರಿಸಮಾನವಾದ ಆನೆ ನಮ್ಮ ಪ್ರೀತಿಯ Arjuna ವಾಗಿತ್ತು. ಆವಾಗ ನಡೆದು ಹೋಗಿರುವಂತಹ ಘಟನೆ ಇದು. ಕರ್ನಾಟಕದ ಪಶ್ಚಿಮ ಘಟ್ಟಗಳ ಕಾಕನಕೋಟೆಯಲ್ಲಿ 1960ರಲ್ಲಿ ಜನಿಸಿದ ನಮ್ಮ Arjuna. ಇದನ್ನು 1968ರಲ್ಲಿ ಅರಣ್ಯ ಅಧಿಕಾರಿಗಳು ಕ್ರೀಡಾ ಕಾರ್ಯಾಚರಣೆಯಲ್ಲಿ ಹಿಡಿಯಲಾಯಿತು. ಇವನು 150ಕ್ಕೂ ಅಧಿಕ ಕಾರ್ಯಾಚರಣೆಯಲ್ಲಿ ನಾಯಕತ್ವ ಕೆಲಸವನ್ನು ಹೊಂದಿದ್ದನು. ಮತ್ತು ಜನರ ಜೊತೆ ತುಂಬಾ ತುಂಟಾಟವನ್ನು ಆಡುತ್ತಿದ್ದನು. ಶಕ್ತಿಶಾಲಿ ಮತ್ತು ಧೈರ್ಯವಂತನಾಗಿದ್ದ ನಮ್ಮ Arjuna. 2023ರಲ್ಲಿ ನಡೆದ ಜಂಬೂ ಸವಾರಿಯ ಸ್ಪರ್ಧೆಯಲ್ಲಿ ನಮ್ಮ Arjuna ನಂಬರ್ 1 ಸ್ಥಾನವನ್ನು ಹೊಂದಿದನು. ಇದರ ತೂಕ ಬಂದ್ಬಿಟ್ಟು 5600 kgಯನ್ನು ಹೊಂದಿದನು. ನೋಡಿ, ಫೋಟೋ ಎಲ್ಲ ಹಾಕಿದ್ದಾರೆ ಸಮಾಧಿ ಮೇಲೆ. ಸೊ ಇಲ್ಲಿ ಪಕ್ಕಕ್ಕೆ ಅರಣ್ಯ ಅಧಿಕಾರಿ ಇದ್ದಾರೆ, ಅವರಿಗೆ ಕೇಳೋಣ ಎಷ್ಟು ಅವರ್ ಡ್ಯೂಟಿ ಮಾಡ್ತಾರೆ ಮತ್ತು ಯಾವ ಊರು ಏನಂತ ಎಲ್ಲ ತಿಳ್ಕೊಂಡು ಬರೋಣ ಬನ್ನಿ. ಕೇಳೋಣ. ಸರ್, ನಿಮ್ಮ ಹೆಸರು? ಯುವರಾಜ್ ಅಂತ ಇವ್ರ ಹೆಸರು.
ಹೌದು.
ಸರ್, ಎಷ್ಟು ಅವರ್ ಡ್ಯೂಟಿ ಮಾಡ್ತಾರೆ ಇಲ್ಲಿ?
ಒಂದು 9 ಗಂಟೆಯಿಂದ 5 ಗಂಟೆ ತನಕ ಇರ್ತೀವಿ.
ಈವ್ನಿಂಗ ಏನು
ಬೆಳಿಗ್ಗೆ 9 ಗಂಟೆಯಿಂದ ಈವ್ನಿಂಗ್ 5 ಗಂಟೆ ತನಕ ಇರ್ತೀವಿ.
5 ಗಂಟೆವರೆಗೂ ಇರ್ತೀರಾ?
ಹೌದು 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 ಹೌದು.
ಇಲ್ಲೇ ಇರ್ತೀರಾ ಎನಿ ಟೈಮು? ಮತ್ತು ನೈಟ್ ಏನು ಸೆಕ್ಯೂರಿಟಿ ಕೊಡಲ್ಲ,
ನೈಟ್ ಇರಲ್ಲ ಯಾರು, ನೈಟ್ ಇರಲ್ಲ, ಡೇ ಮಾತ್ರ ಇರ್ತೀವಿ.
ಡೇ ಮಾತ್ರ ಇರ್ತೀರಾ? ಎಷ್ಟು ತಿಂಗಳಾಯಿತು ಸೆಕ್ಯೂರಿಟಿ ಕೊಡ್ತಿರೋದು?
ಹೌದು. ಇಲ್ಲಿ ಆನೆ ಇದು ಸಮಾಧಿ ಆದಮೇಲೆ ಅವತ್ತಿಂದಲೇ ಇದೆ.
ನವೆಂಬರ್ ತಿಂಗಳು ಅಲ್ಲಿಂದ ಕೊಡ್ಕೊತ ಬಂದಿದ್ದೀರಾ.
ಹೌದು, ಡಿಸೆಂಬರಿಂದ ಇದೆ.
ಹ್ಞೂ, ಎಷ್ಟು ಜನ ಇರ್ತೀರಾ? ಒಬ್ಬರೇನಾ?
ಒಬ್ಬರಲ್ಲ, ಇಬ್ಬರು ಮೂರು ಜನ ಹಂಗೆಲ್ಲ ಇರ್ತೀವಿ.
ಹ್ಞೂ,
ಇವತ್ತು ಇನ್ನೊಬ್ರು ಇಲ್ಲೆಲ್ಲ ಆನೆ ಬಂದಿದ್ದು ಬರ್ತಾರೆ ಅಂತ ಹೋದರೆ ಬರ್ತಾರೆ.
ಇಲ್ಲೇ ಪಕ್ಕಕ್ಕೆ ಬಂದಿತ್ತ ಇವತ್ತು?
ಪಕ್ಕದ ಊರಲ್ಲಿ, ಹೌದು, ಹೋಗಿದ್ದಾರೆ ಸೆಟ್ ಮಾಡಿ.
ಹ್ಞೂ, ನಿಮ್ದು ಯಾವ ಊರು ಸರ್?
ನಮ್ಮದು ಯಶ್ಲೂರು.
ಇದೇ ಯಸ್ಲೂರಾ?
ಹೌದು, ಅಲ್ಲೇ ಯಶ್ಲೂರೇ ಸಿಟಿಯಲ್ಲಿ.
ಯಸ್ಲೂರ್ ಹತ್ರ ಯಾವುದು? ಯಸ್ಲೂರೇ ನಿಮ್ಮೂರಾ?
ಹೌದು ಹೌದು.
ಹ್ಞೂ ಸರ್. ಮತ್ತು ಇವತ್ತು ಆನೆ ಬಂದಿತ್ತ ಇಲ್ಲಿ?
ಇಲ್ಲಿ ಬಂದಿಲ್ಲ, ಬೇರೆ ಪಕ್ಕದ ಊರು.
ಬೇರೆ ಪಕ್ಕದ ಊರು ಯಾವ ಊರು ಸರ್?
ಐಗೂರು ಅಂತ.
ಐವೂರು ಅಂತ, ಅಲ್ಲಿ ಬಂದಿತ್ತ ಇವತ್ತು.
ಹೌದು, ಒಬ್ಬರು ಬರ್ತಾರೆ ಇವಾಗ ನೋಡಿ.
ಅದಕ್ಕೆ ಇನ್ನೂ ಇಬ್ಬರು ಜನ ಅಲ್ಲಿ ಹೋಗಿದ್ದಾರೆ. ಹ್ಞೂ ಸರ್. ಮತ್ತು ಈ ಕಡೆ ಎಲ್ಲ ಹೆಂಗೆ ಆನೆ ಅವಾಗವಾಗ ಬರ್ತೈತಾ?
ಇವಾಗಿಲ್ಲ, ಬರ್ತವೆ ತಿರ್ಗಾಡೋ ಜಾಗ ಆದರೆ, ಇವಾಗಿಲ್ಲ.
ಹ್ಞೂ, ಹೌದು ಸರ್.
ಹ್ಞೂ.
ಈವ್ನಿಂಗ್ ಎಷ್ಟು ಗಂಟೆ ಮೇಲೆ ಬಂದರೆ ಬರೋರಿಗೆಲ್ಲ ಪ್ರಾಬ್ಲಮ್ ಆಗ್ಬೋದು?
ಬರೋರಿಗೆಲ್ಲ 4 ಗಂಟೆ ಒಳಗೆ ಬಂದರೆ ಒಳ್ಳೆಯದು.
ಹಾಂ,
ಬೆಳಗ್ಗೆ 9:30 ಇಲ್ಲ 10 ಗಂಟೆ ಮೇಲೆ ಬಂದರೆ ಒಳ್ಳೆಯದು.
ಅದು ಬೆಳಗ್ಗೆ 9:30 ಮತ್ತು ಸಂಜೆ 4 ಗಂಟೆ ಬಂದರೆ ಒಳ್ಳೆಯದು.
10 ಗಂಟೆ ಮೇಲೆ ಸಂಜೆ 4 ಗಂಟೆ ಒಳಗೆ ಬಂದರೆ ಒಳ್ಳೆಯದು. ಹೌದು, ಮೇಲೆ ಆನೆ ಕಾಟ ಇದ್ದರಿಂದ ಬೇಗ ಬಂದರೆ.
ಅದರ ಮೇಲೆ ಅದರ ಹಾವಳಿ ಇರುತ್ತೆ ಈ ಕಡೆ. ಆನೆ ಅಷ್ಟೇನಾ, ಬೇರೆ ಯಾವಾದರೂ ಪ್ರಾಣಿ ಇದೆಯಾ?
ಬೇರೆ ಯಾವುದೂ ಇಲ್ಲ ಇಲ್ಲಿ ಸದ್ಯಕ್ಕೆ.
ಆನೆನೇ ಜಾಸ್ತಿ ಹಾವಳಿ ಮಾಡೋದು.
ಹೌದು, ಕಡ ಆಯ್ತು.
ಹೌದು ಸರ್, thank you sir.